ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಸುಮಾರು 25 ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗಳಿಗಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇವುಗಳನ್ನು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವಾಗ, ಏನು ಎಕ್ಸಾಮ್ ಇರ್ತದ ಮತ್ತು ಏನು ಪ್ರೊಸೀಜರ್ ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಯ ಗುಂಪನ್ನು ಮಾಡಿದ್ದೀವಿ, ಇಂಟ್ರೆಸ್ಟ್ ಇದ್ದರು ಜಾಯ್ನ್ ಆಗ್ಬೋದು. ಓಕೆ, ಆದಮೇಲೆ ತಮಗೆಲ್ಲ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಸಹಕಾರಿ ಸಂಘದ ಅಡಿಯಲ್ಲಿ ನಡೆಯುವಂಥ ಶಾಲಾ ಕಾಲೇಜುಗಳಿಗೆ ಸಂಬಂಧಪಟ್ಟಂತೆ ಅಲ್ಲಿ ಡಿಗ್ರಿ ಕಾಲೇಜಿದೆ, ಪ್ರಥಮ ದರ್ಜೆ ಕಾಲೇಜಿದೆ ಮತ್ತು ಸ್ನಾತಕೋತ್ತರ ಕಾಲೇಜಿದೆ. ಅಲ್ಲಿ ಒಂದು ಕಾಲ್ ಫಾರ್ಮನ್ನು ಮಾಡಿದ್ದಾರೆ. ಅದು ದಿನಾಂಕ 11-4-2025. ಈ ಡೇಟನ್ನು ಸ್ವಲ್ಪ ನೆನಪಿಟ್ಕೊಳ್ಳಿ, ಯಾಕಂದರೆ ಈ ಡೇಟಿನ 21 ದಿನದ ಒಳಗಾಗಿ ನೀವೇನು ಮಾಡಬೇಕಾಗುತ್ತೆ, ಅರ್ಜಿಯನ್ನು ಸಲ್ಲಿಸಬೇಕು. ಅಂದರೆ 11-4 ಅಂತಂದರೆ 21/1, 1ನೇ ತಾರೀಕು, ಮೇ 1ನೇ ತಾರೀಕು ಅಥವಾ 2ನೇ ತಾರೀಕಿನ ಒಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಸುಮಾರು ಇನ್ನೂ 10-11 ದಿನ ಟೈಮ್ ಇದೆ. ಇಂಟ್ರೆಸ್ಟ್ ಇದ್ದವರು ಅರ್ಜಿಯನ್ನು ಹಾಕ್ಬೋದು. ಅವರಿಲ್ಲಿ ಹೇಳ್ತಾ ಬರ್ತಾರೆ, ನೋಡ್ಬೋದು ಇಲ್ಲಿ ಪೂರ್ಣ ವಿವರಗಳೊಂದಿಗೆ ಅರ್ಜಿಯನ್ನು ಪ್ರಕಟಣೆಯಾದ 21 ದಿನ, ಅಂದರೆ 21, ಇದಕ್ಕೆ 21 ಮಾಡಬೇಕು. 21 ಅಂದರೆ ಮೇ 2 ಟೆಂಟೇಟಿವ್ ಡೇಟ್ ಆಗುತ್ತೆ. ಅರ್ಜಿಯನ್ನು ಈ ಕೆಳಕಂಡ ವಿಳಾಸಕ್ಕೆ ಅಂಚೆ ಮೂಲಕ ನೋಡಿ, ಈ ಅರ್ಜಿ ಸಲ್ಲಿಸುವುದು ಗೌರವ ಕಾರ್ಯದರ್ಶಿಗಳು, ಹಿರೇಕೆರೂರು ತಾಲೂಕು ವಿದ್ಯಾವರ್ಧಕ ಸಹಕಾರಿ ಸಂಘ ನಿಯಮಿತ, ಹಿರೇಕೆರೂರು, ಜಿಲ್ಲೆ ಹಾವೇರಿ. ಅಂಚೆಗೆ ತಲುಪಿನ ಕಳಿಸಬೇಕು. ಮತ್ತು ದಿನಾಂಕ 10/5ರಂದು, 10-5-2025ರಂದು ಹಿರೇಕೆರೂರಿನ ಆಡಳಿತ ಮಂಡಳಿಯ ಕಚೇರಿಯಲ್ಲಿ ಸಂದರ್ಶನಕ್ಕೆ ಎಲ್ಲ ದಾಖಲೆಗಳೊಂದಿಗೆ ಬರಬೇಕು. ಮೂಲ ದಾಖಲೆಗಳು ಅಂದರೆ ಒರಿಜಿನಲ್ ತೊಗೊಂಡು 10/5ನೇ ತಾರೀಕಿಗೆ ಬರಬೇಕು ಅಂತ ಕೊಟ್ಟಿದ್ದಾರೆ. ಪದವಿ ಮತ್ತು ಸ್ನಾತಕ ಪದವಿಯಲ್ಲಿ ಕನಿಷ್ಠ 55 ಅಂಕಗಳನ್ನು ನೀವು ಪಡೆದಿರಬೇಕು ಮತ್ತು ಜಾತಿ ಆದಾಯ ಪ್ರಮಾಣಪತ್ರದೊಂದಿಗೆ ಬರಬೇಕು ಅಂತ ಕೇಳಿದ್ದಾರೆ. ಯಾವುದೇ ರೀತಿಯಾದಂಥ ಪ್ರಯಾಣ ಭತ್ಯೆಯನ್ನು ನೀಡುವುದಿಲ್ಲ ಅಂತೇಳಿ ಕೊಟ್ಟಿದ್ದಾರೆ. ಓಕೆ, ಹೀಗಾಗಿ ಯಾರೆಲ್ಲ ಇಂಟ್ರೆಸ್ಟ್ ಇರುವಂಥ ಕ್ಯಾಂಡಿಡೇಟ್ ಇದ್ದರೆ ಅವರು 10ನೇ ತಾರೀಕಿಗೆ ಅಟೆಂಡ್ ಆಗಬೇಕು. 21 ದಿನದೊಳಗಾಗಿ ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು ಯಾವುದೇ ಡಾಕ್ಯುಮೆಂಟೇಷನ್ಸ್ ಬಗ್ಗೆ ಏನೂ ಕೇಳಿಲ್ಲ. ಆದರೂ ಸಹಿತ ಒಂದು ಸೆಟ್ಟನ್ನು ನೀವು ಮೇ 2ನೇ ತಾರೀಕಿನ ಒಳಗಾಗಿ ಹೋಗುವಾಗೆ ರೀತಿ ತುಂಬ ಏನೇ ಫೀ ಅಂತ ಸಹಿತ ಕೇಳಿಲ್ಲ. ಯಾವುದೇ ರೀತಿಯಾಗಿ DD ಗಿಡಿ ಏನೂ ಇಲ್ಲ. ಜಸ್ಟ್ PG ಆದರೂ 55 ಪರ್ಸೆಂಟೇಜನ್ನು ಮಾಡ್ಕೊಂಡಿರಬೇಕು, ಜಾತಿ ಮತ್ತು ಆದಾಯ ಪ್ರಮಾಣ ತರಬೇಕು ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಯಾವ್ಯಾವ ವಿಷಯಕ್ಕೆ ಎಷ್ಟೆಷ್ಟು ಹುದ್ದೆಗಳಿದ್ದಾವು ಅಂತ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ. ಸಹಕಾರಿ ಆಶ್ರಯದಲ್ಲಿ ನಡೀತಿರುವಂಥ ಶಾಲಾ ಕಾಲೇಜುಗಳಿಗೆ ಸಂಬಂಧಪಟ್ಟಂತೆ ಬೋಧಕ ಬೋಧಕೇತರ ಹುದ್ದೆಗಳ ವಿವರ ಯಾವ ರೀತಿಯಾಗಿದೆ. ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳು ಕನ್ನಡ ಎರಡಿದೆ, ಇಂಗ್ಲೀಷ್ ಒಂದಿದೆ, ಇತಿಹಾಸ ಒಂದಿದೆ, ಅರ್ಥಶಾಸ್ತ್ರ ಒಂದಿದೆ, ವಾಣಿಜ್ಯಶಾಸ್ತ್ರ ಒಂದಿದೆ, ಭೂಗೋಳಶಾಸ್ತ್ರ ಎರಡಿದೆ, ಜರ್ನಲಿಸಮ್ ಒಂದಿದೆ, ವಾಣಿಜ್ಯಶಾಸ್ತ್ರ ಮೂರಿದೆ, ಗಣಕಯಂತ್ರ ಒಂದಿದೆ ಅಂದರೆ ಗಣಿತ ಒಂದಿದೆ, ಭೌತಶಾಸ್ತ್ರ ಒಂದಿದೆ, ಸಸ್ಯಶಾಸ್ತ್ರ ಎರಡಿದೆ, ಪ್ರಾಣಿಶಾಸ್ತ್ರ ಎರಡಿದೆ, ರಸಾಯನಶಾಸ್ತ್ರ ಎರಡಿದೆ. ಇವಕ್ಕೆಲ್ಲವೂ ಏನಿದೆ PG plus NET SET ಅಥವಾ PhDಯನ್ನು ಮಾಡ್ಕೊಂಡಿರಬೇಕು. 3 ವರ್ಷ ಎಕ್ಸ್ಪೀರಿಯನ್ಸನ್ನು ಕೇಳಿದ್ದಾರೆ. ಎಕ್ಸ್ಪೀರಿಯನ್ಸ್ ಇಲ್ಲದೇ ಇರೋರು ಸಹಿತ ಹಾಕಿ, ಯಾಕಂತಂದರೆ ಅದು ಯಾಕಂತಂದರೆ ಹೇಳಿಕ್ಕೆ ಬರೋದಿಲ್ಲ. ಕೆಲವೊಂದು ಸಲ ಎಕ್ಸ್ಪೀರಿಯನ್ಸ್ ಇದ್ದರೆ ಹಾಕೋದಿಲ್ಲ ಅರ್ಜಿಯನ್ನು. ಹೀಗಾಗಿ ಒಂದು ದೈಹಿಕ ನಿರ್ದೇಶಕರಿದೆ. ಇದು M.P.Ed with NET SET PhD, 3 ವರ್ಷ ಆಗಿರಬೇಕು. ಒಂದು ಗ್ರಂಥಪಾಲಕರ ಹುದ್ದೆ ಇದೆ. ಅದು ನೆಟ್, ಸೆಟ್, PhD ಮತ್ತು 3 ವರ್ಷ ಅನುಭವ ಇರಬೇಕು. ನೆಕ್ಸ್ಟು MA M.Com ವಿಭಾಗಕ್ಕೆ ಸಂಬಂಧಪಟ್ಟಂತೆ ಸಹಾಯಕ ಪ್ರಾಧ್ಯಾಪಕರ ಮೂರು ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ. 5 ವರ್ಷ ಎಕ್ಸ್ಪೀರಿಯನ್ಸ್ ಬೇಕು, ನೆಟ್, ಸೆಟ್, PhD ಅನ್ನು ಮಾಡ್ಕೊಂಡಿರಬೇಕು ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಯಾರೆಲ್ಲ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಎಷ್ಟು ವಿಷಯಗಳು ಯಾರು ನೆಟ್ ಅಥವಾ ಸೆಟ್ ಅಥವಾ PhD ಮಾಡ್ಕೊಂಡಂಥವ್ರು ಮತ್ತು ಎಕ್ಸ್ಪೀರಿಯನ್ಸ್ ಇದ್ದಂಥವ್ರು ಇದ್ದರೆ, ಅಭ್ಯರ್ಥಿಗಳಿದ್ದರೆ ಅವರು ಕಡ್ಡಾಯವಾಗಿ ಅರ್ಜಿ ಸಲ್ಲಿಸಿ. ಯಾಕಂದರೆ ಸಹಕಾರಿ ಸಂಘದ ಶಾಲಾ ಕಾಲೇಜುಗಳಿಗೆ ಸಂಬಂಧಪಟ್ಟಂತೆ ಇರೋದರಿಂದ ಅಲ್ಲಿ ಅದರಡಿಯಲ್ಲಿ ನಡೀತಾ ಇರುವಂಥ ಶಾಲಾ ಕಾಲೇಜುಗಳು. ಇಂಟ್ರೆಸ್ಟ್ ಇರುವಂಥವ್ರು ಈ ನಂಬರನ್ನು ಸಹಿತ ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ಕೇಳ್ಕೊಬೋದು. ಮತ್ತು ಈ ವೆಬ್ಸೈಟನ್ನು ಕೂಡ ಸಹಿತ ಕೊಟ್ಟಿದ್ದಾರೆ. ಅಲ್ಲಿಯೂ ಸಹಿತ ನೀವು ಏನು ಮಾಡ್ಬೋದು, ವಿಸಿಟ್ ಮಾಡಿಕೊಂಡು ಅರ್ಜಿಯನ್ನು ಹಾಕುವಂಥ ಚಾನ್ಸಸ್ ಇದೆ. ಓಕೆ, ಇದನ್ನು ಬೇಕಾದ್ರೆ ನೀವು ಸ್ಕ್ರೀನ್ಶಾಟನ್ನು ಹೊಡ್ಕೊಳ್ಳಿ. ಸ್ಕ್ರೀನ್ಶಾಟ್ ಹೊಡ್ಕೊಂಡು ನೀವು ಡಿಟೇಲ್ ಆಗಿ ಓದ್ಕೊಂಡು ನೆಕ್ಸ್ಟ್ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. Okay, thank you.